ಹೌದಾ?
ಸರ್, ಇದೊಂದು ಇನ್ಕ್ಯುಬೇಟರ್ ತಂದು ಇಟ್ಕೊಂಡಿದ್ದೀನಿ.
ಇನ್ಕ್ಯುಬೇಟರ್ ಏನ್ ಪರ್ಪಸ್ಗೆ?
ಹಾಂ ಸರ್, ಮರಿಗಳನ್ನ ಕೋಳಿ ಮೊಟ್ಟೆ ಮರಿ ಮಾಡ್ಸೋದಕ್ಕೆ ತಂದು ಇಟ್ಕೊಂಡಿದ್ದೀನಿ ಇದನ್ನ. ಕಾರಣ ಏನು ಅಂತಂದ್ರೆ ಕೆಲವೊಂದು ಬಾರಿ ಅದು ಸರಿಯಾಗಿ ಮೊ- ಮೊಟ್ಟೆಗಳು ಹೊಡಿದೇ ಇದ್ದಾಗ ನನ್ನ ಮೊಟ್ಟೆಗಳು ತುಂಬಾ ಇದಾಗಿ ಇದು ಮಾಡ್ತಾ ಇತ್ತು.
ಓಕೆ, ಹೌದು, ಕರೆಕ್ಟ್.
ಹಾಗಾಗಿ ಇದೊಂದು ಇಟ್ಕೊಂಡಿದ್ದೀನಿ.
ಓಕೆ,
ಆ, ಇದು ಪ್ರತಿ ಒಂದು ಯೂನಿಟ್ಗೂ ಒಂದು ಅರವತ್ತು ಕೋಳಿ ಮರಿಗಳು ಇಡ್ಬೋದು ನಾನು ಇಲ್ಲಿ.
ಓ ಓಕೆ ಓಕೆ ಹಾ, ನೋಡಿ ಆಲ್ರೆಡಿ ಇಟ್ಟಿದ್ದೀರಿ ನೀವು.
ಆಲ್ರೆಡಿ ಇಟ್ಟಿದ್ದೀನಿ. ಕೆಳಗಡೆ ಒಂದು ಇದಿದೆ.
ಹಾ, ಅದು ಈಗ ತಾಯಿ ಕೊಟ್ಟ ತಾವು ಎಷ್ಟು ಶಾಖ ಕೊಡ್ಬೇಕು ಅಷ್ಟು ನೀವು ಆರ್ಟಿಫಿಷಿಯಲ್ ಕೊಡ್ತೀರಿ.
ಹೌದು, ಇದು ಆರ್ಟಿಫಿಷಿಯಲ್ಗೆ ತರ್ಟಿ ಸೆವೆನ್ ಡಿಗ್ರಿ ಸೆಂಟಿಗ್ರೇಡ್ ನ ಮೇಂಟೈನ್ ಮಾಡಿ ಇಲ್ಲಿ ನಾನು ಕೊಡ್ತಾ ಇದ್ದೀನಿ ಸರ್.
ಎಷ್ಟು ಟೈಮ್ ಕೊಡ್ಬೇಕಂತ ಇದು ಎಷ್ಟು ದಿವಸ ಕೊಡ್ಬೇಕು?
ಸರ್ ಇದನ್ನ ಸರ್ ಇದನ್ನ ಹದಿನೆಂಟು ದಿನ ಕೊಡ್ಬೇಕು ನಾನು ಇದನ್ನ.
ಆನ್ ಮಾಡಿ ಹೆಂಗೆ ಲೈಟ್ ಮಾಡೋದು? ತರ್ಟಿ ಸೆವೆನ್ ಇದನ್ನ ಆಟೋಮೆಟಿಕ್ ಕಟ್ ಮಾಡ್ಬೋದಾ?
ಇದು ಆಟೋಮೆಟಿಕ್ ಸಿಸ್ಟಮ್ ಸರ್ ಇದು.
ಹಾ, ಅಂದ್ರೆ ಟೆಂಪರೇಚರ್ ವೇರಿ ಮಾಡ್ಬೋದು ಬೇಕಾದ್ರೆ, ಅದೇ ಫಿಕ್ಸ್ ಆಗಿರುತ್ತೆ.
ಹೌದು, ಟೆಂಪರೇಚರ್ ವೇರಿ ಮಾಡ್ಬೋದು ಇದರಲ್ಲಿ.
ಹಾ, ಎಷ್ಟು ತರ್ಟಿ ಸೆವೆನ್ ಡಿಗ್ರಿ ಕೊಡ್ತೀರಾ?
ಹೌದು ಸರ್.
ಹಾ
ಇದ್ರಲ್ಲಿ ನನಗೆ ಮರಿ ಗರ್ಭ ಕಟ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಇಲ್ಲೊಂದು ಲೈಟ್ ಸಿಸ್ಟಮ್ ಕೊಟ್ಟವ್ರು ಅವರು.
ಹಾ ಹಾ.
ಇದ್ರಲ್ಲಿ ಇದನ್ನ ಆನ್ ಮಾಡಿ ಇದನ್ನ ಮರಿದು ಮೊಟ್ಟೆ ಇಟ್ಟು ನಾನು ನೋಡ್ತಾ ಇದ್ದೀನಿ.
ಅಂದ್ರೆ ಪದೇ ಪದೇ ತೆಗೆಯೋ ಅವಶ್ಯಕತೆ ಇಲ್ಲ, ಹಂಗೆ ನೋಡ್ಬೋದು ಒಳಗಡೆ ಏನಾಗ್ತಿದೆ ಅಂತ.
ಹೌದು ಸರ್, ಹೌದು
ಆ, ಒಂದ್ ಎಷ್ಟು ದಿವಸ ಇಡ್ಬೇಕಾಗುತ್ತೆ ಮೊಟ್ಟೆಗಳನ್ನ ಸರಿಯಾಗಿ ಕೂಡ?
ಸರ್. ಇದನ್ನ ಇಪ್ಪತ್ತೊಂದು ದಿನ ಇಡ್ಬೇಕು ನಾನು ಇದನ್ನ.
ಇಪ್ಪತ್ತೊಂದು ದಿವಸ ಇಡ್ಬೇಕು.
ಬಟ್ ಹದಿನೆಂಟು ದಿನಕ್ಕೆ ಅದು ಒಳಗಡೆ ಒಂದು ಸಿಸ್ಟಮ್ ತಿರ್ಗ್ತಾ ಇರ್ತದೆ, ಅದನ್ನ ಆಫ್ ಮಾಡ್ಕೊಬೇಕು ನಾವು.
ಓಕೆ ಓಕೆ ಅಂದ್ರೆ ಅದನ್ನ ನೋಡಿ ಬದಲಾವಣೆ ನೋಡ್ದಂಗೆ ನೋಡ್ದಂಗೆ ನೀವು ಆ ಮ- ಇಲ್ಲಿ ವೇರಿಯೇಷನ್ಸ್ ಮಾಡ್ಕೋಬೇಕು.
ಹೌದು ಸರ್.
ಇದು ಎಷ್ಟು ಕಾಸ್ಟ್ ಆಗುತ್ತೆ ಅಂದಾಜು?
ಸರ್, ನನ್ಗೆ ಇದು ಕಾಸ್ಟ್ ಬಂದು ಹತ್ತು ಸಾವಿರ ರೂಪಾಯಿ ಬೀಳುತ್ತೆ ನನ್ಗೆ ಇದು.
ಬರೀ ಹತ್ತು ಸಾವಿರ ಅಷ್ಟೇನಾ?
ಹತ್ತು ಸಾವಿರ ಸರ್.
ನೋಡಿ ವೀಕ್ಷಕರೇ, ನೋಡಿ ರೈತರೆ, ಈ ತರ ಸಣ್ಣ ಬದಲಾವಣೆ ಇವತ್ತು ಕಾಲಕ್ಕೆ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೋಬೇಕು. ಅಭಿಲಾಷ್ ಅವರು ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡು ಒಂದು ಇನ್ಕ್ಯುಬೇಟರ್ ತಂದು ಕೋಳಿ ಮೊಟ್ಟೆಗಳು ಇಟ್ಟು ಒಂದು ಇಪ್ಪತ್ತೊಂದು ದಿವಸಕ್ಕೆ ಮರಿ ಬರುತ್ತೆ. ಅಲ್ಲೆಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇತ್ತು, ಮತ್ತೆ ಮೇಂಟೆನೆನ್ಸ್ ಪ್ರಾಬ್ಲಮ್ ಇದೆ, ಯಾಕಂದ್ರೆ ಬೇರೆ ಕೋಳಿಗಳು ಬಂದು ಕುಕ್ ಆಗೋ ಚಾನ್ಸ್ ಇದೆ, ಇಲ್ಲ ಹೊಡೆದಾಗೋ ಚಾನ್ಸ್ ಇದೆ. ಅದೆಲ್ಲ ಈಸಿಯಾಗಿ ಮಾಡಿದ್ರೆ ಈಗ ಇಪ್ಪತ್ತೊಂದು ದಿವಸ ಆಯ್ತು. ಅದಾದ್ಮೇಲೆ ಈಗ ತಿರ್ಗಿ ಏನ್ ಮಾಡ್ತೀರಿ? ಮರಿಗಳು ಬೇಕಲ್ವಾ, ಏನ್ ಮಾಡ್ತೀರಾ?
ಅದು ಮರಿ ಬೇಕಾದ ಪರ್ಪಸ್ ಒಂದು ರಟ್ಟನ್ ಡಬ್ಬ ತಗೊಂಡು ಅದ್ರೊಳಗಡೆ ಒಂದೆರಡು ಲೈಟ್ ಇಟ್ಟು ಅದಕ್ಕೆ ಬೆಚ್ಚಗಿರೋ ವಾತಾವರಣ ಸೃಷ್ಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಹಾ, ಸೇಮ್ ನಮ್ಮ ನಾಟಿ ಕೋಳಿಗಳು ಮಾಡ್ತಲ್ಲ ಆ ತರ.
ಹೌದು ಹೌದು ಸರ್, ಹೌದು
ಹಾ, ಇದು ಒಂದು ಹ್ಯಾಚರಿ ಆಯ್ತು. ಇನ್ಕ್ಯುಬೇಟರ್ ಅಂದ್ರೆ ಮಿನಿ ಹ್ಯಾಚರಿ ಅನ್ಬೋದು.
ಹೌದು ಸರ್.
ಇದನ್ನ ಇಪ್ಪತ್ತೊಂದು ದಿವಸ ಆದ್ಮೇಲೆ ಆ ಒಂದು ಎರಡು ಸಿಸ್ಟಮ್ ಅಲ್ಲೊಂದ್ ತರ ಡೆವಲಪ್ ಮಾಡ್ತಾರೆ. ಅಲ್ಲಿ ಎಷ್ಟು ತಿಂಗಳು ಎಷ್ಟು ದಿವಸ ಇರ್ತದೆ?
ಅಲ್ಲಿ ಮಿನಿಮಮ್ ಒಂದು ತಿಂಗಳು ಇಟ್ಟಿರ್ತೀನಿ ಸರ್. ಒಂದು ಹದಿನೈದು ದಿನ ಓಡಾಡ್ತಾ ಇರುತ್ತೆ.
ಒಂದ್ ತಿಂಗಳು ಬರಗಂಟ.
ಆಮೇಲೆ ಒಂದು ಹೌದು ಸರ್. ಅದು ಒಂದು ಹದಿನೈದು ದಿನದ ತನಕ ಅದನ್ನ ಫೀಡ್ ಕೊಟ್ಟು ನೆಕ್ಸ್ಟ್ ಅದನ್ನ ಹೊರಗಡೆ ಬಿಡ್ತೀನಿ ಸರ್.
ಅದಾದ್ಮೇಲೆ ಫೀಡ್ ಕೊಡ್ತೀರಾ ಆಮೇಲೆ? ಹಾಗೆ ಬಹಳ ಒಂದು ಒಳ್ಳೆ ಕೆಲಸ ಮಾಡಿದ್ರೆ. ನಿಮ್ದೇನ್ ಕಾಣ್ತಿದೆ ಒಂದ್ ಎರಡು ಸಾವಿರ ಮೂರ್ ಸಾವಿರ ಕೋಳಿ ಸಾಕ್ಬೇಕು ಅಂತ ಖಂಡಿತ ಆಗುತ್ತೆ. ಒಳಗಡೆ ಒಂದು ಅರಣ್ಯ ಕೃಷಿ ಡೆವಲಪ್ ಆಗ್ತಿದೆ, ಒಳಗಡೆ ಒಳ್ಳೆ ಕಾಣ್ಬೇಕು. ನಿಮ್ಮ ಆಸೆ ಕನಸುಗಳೆಲ್ಲ ನೆರವೇರಲಿ ಅಂತ ಹೇಳ್ತಾ ಎಲ್ಲರೂ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು.
ಹ್ಮ್.